ಒಂದು ಅರ್ಧ ಗಂಟೆ ಆಗಿದೆ ತೀರೋಗಿ, ಏನ್ ಮಾಡ್ತೀರಾ ಅಂತ ಕೇಳಕ್ ಫೋನ್ ಮಾಡಿದ್ದೀನಿ.
ಅದೇ ಬಂದರೆ ನೋಡಕ್ ಬಿಡ್ತೀರಾ ಸರ್?
ಹಾ, ಏನಮ್ಮ?
ಬಂದರೆ ಮುಖ ನೋಡಕ್ ಬಿಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಅಯ್ಯೋ ಬನ್ನಿ ಅಮ್ಮ, ಅದ್ರಲ್ಲೇನಂತ. ಈಗಲೂ ನೀವು ಮಕ ನೋಡಕ್ ಬರ್ಲಿಲ್ಲ ಅಂದ್ರೆ ಮನುಷ್ಯರಾಗಕ್ಕೆ ಸಾಧ್ಯ ಇಲ್ವಲ್ಲ. ಹ್ಮ್.
ಹಲೋ.
ಹಲೋ.
ಹಾಂ.
ಹಾ, ಅದೇ ಸರ್, ಇವಾಗ ಒಂದು ಹಾಫ್ ಅನ್ ಅವರ್ ಹಿಂದೆ ಅವ್ರ ತಾಯಿ ತೀರೋಗಿದ್ದಾರೆ.
ಹಾಂ.
ಅದಕ್ಕೆ ನಿಮ್ ನಂಬರು ಹುಡುಕಿ ಹೆಂಗೋ ಕಷ್ಟಪಟ್ಟು ತಗೊಂಡು ಇವಾಗ ಫೋನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ.
ಏನ್ ಮಾಡ್ಬೇಕು ಸರ್?
ಹಾಂ, ಬರ್ತೀವಿ ಸರ್. ಎಲ್ಲಿ ಬರುತ್ತೆ ಇದು ಆಶ್ರಮ?
ಓಕೆ, ಒಂದು ವರ್ಷದಿಂದ ಗೊತ್ತಿಲ್ವಾ ಸರ್ ಎಲ್ಲಿದೆ ಆಶ್ರಮ ಅಂತ ಇದು?
ಸರ್ ಗೊತ್ತಾ, ಅವ್ರ ಮಗನೂ ಜೊತೆಲೇ ಇರಬೇಕಲ್ಲ ಸರ್.
ಅಲ್ಲ, ಜೊತೆಲಿ ಇದ್ದಾನೆ, ಅದಕ್ಕೆ ಕೇಳ್ತೇವೆ.
ಹ್ಞೂ.
ಅಕ್ಕನೂ ಬೇಕಲ್ಲ ಸರ್, ಅದಕ್ಕೆ ಮಾಡಿದೀನಿ.
ಹಾಂ.
ಮಗ ಇದ್ದಾನೆ ಅಂತ ಬರ್ಲಿಲ್ವಾ ನೀವು?
ಇಲ್ಲ ಸರ್, ಅದು ಇಲ್ಲಿ ಬೇರೆ ಏನೋ ಪ್ರಾಬ್ಲಮ್ ಆಗಿತ್ತು. ಅವರು ಇಲ್ಲಿ ಇದ್ದಾಗ ತುಂಬ ಅವ್ರದ್ದು ಡ್ರಿಂಕಿಂಗ್ ಪ್ರಾಬ್ಲಮ್ಮು ಅದೆಲ್ಲ ಇತ್ತು ಅವ್ರದ್ದು.
ಹಾ ಹಾ, ಮತ್ತೆ ಆಶ್ರಮ ಎಲ್ಲಿ ಅಂತ ಕೇಳ್ತೀರಾ, ಗೊತ್ತೇ ಇಲ್ವಾ ಹಂಗಾದ್ರೆ ಆಶ್ರಮ ಎಲ್ಲಿದೆ ಅಂತ? ಹ್ಮ್
ಆಶ್ರಮ ಇಲ್ಲೇ ಇದೆ ಅಂತ ಗೊತ್ತಿಲ್ಲ ಸರ್ ನಮಗೆ.
ಲಾಸ್ಟ್ ಟೈಮ್ ಫೋನ್ ಮಾಡಿ ನಾನೇ ಹೇಳಿದ್ದೀನಲ್ಲ ಸರ್.
ಜನಸೇವೆ ಆಶ್ರಮ.
7 ತಿಂಗಳಿಂದ ನಾನೇ ಫೋನ್ ಮಾಡಿದ್ದೀರಲ್ಲ ನಿಮ್ಮ ಮನೆಗೆ.
ಹ್ಞೂ.
ಏನ್ ಮಾಡ್ಬೇಕು ಸರ್ ಇವಾಗ?
ಅದೇ ಸರ್, ಬರ್ತೀವಿ.
ಯಾವಾಗ?
ಹೊರಡ್ತೀವಿ ಸರ್ ಇವಾಗ.
ನೆಲಮಂಗ್ಲ ಸೊಂಡೆಕೊಪ್ಪ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಂತ ಇರೋದು.
ಹಾಂ ಹಾಂ.
ಬಂದ್ ಬಾಡಿ ಎತ್ಕೊಂಡು ಹೋಗ್ತೀರಾ ಸರ್?
ಹಾಂ.
ಕೊಡಿ ಕೊಡಿ ಅವ್ರ ಕೈಗೆ.
ಹಲೋ.
ಬಂದ್ ಬಾಡಿ ಎತ್ಕೊಂಡು ಹೋಗ್ತೀರಮ್ಮ?
ಮನೇಲಿ ಕೇಳಿ ನೋಡ್ತೀನಿ ಸರ್.
ಕೇಳಿ ನೋಡ್ಬೇಕಮ್ಮ ಬಾಡಿ ಎತ್ಕೊಂಡು ಹೋಗಕ್ಕೂನು. ಹಾ, ಎಂತ ದುರ್ಸ್ಥಿತಿ ನೋಡಿ ಎತ್ತ ತಂದೆ ತಾಯಿದಿರ್ಗೆ. ಹಾ, ಹಲೋ ಹಲೋ ಎಂತ ದುರ್ಸ್ಥಿತಿ ಸರ್, ಎತ್ತು ತಂದೆ ತಾಯಿದ್ರು ಬಾಡಿ ತಗೊಂಡೋಗಿ ಕೇಳಿ ನೋಡ್ತೀನಿ ಅಂತಾರಲ್ಲ, ಏನ್ ಹೇಳೋಣ ನಾನು?
ಹಲೋ. ಅದೇ ಸರ್, ನಮಗೂ ಇಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ.
ಏನ್ ಮಾಡ್ಬೇಕು ಹೇಳಿ? ಖರ್ಚು ವೆಚ್ಚಗಳೆಲ್ಲ ನಾನೇ ನೋಡ್ಕೊಂತೀನಿ, ತಗೊಂಡೋಗ್ತೀರಾ?
ಇಲ್ಲ ಸರ್, ಅದೇ ಹೊರಡ್ತೀವಿ, ಇವಾಗ ಬರ್ತೀವಿ.
ಹಾ, ಲೇಟ್ ಆದ್ರೆ ತುಂಬಾ ಹೊತ್ತು ಇಡಕ್ಕಾಗಲ್ಲ ಸರ್ ನಮ್ಗೆ. ಎಷ್ಟೊತ್ತಾಗತ್ತೆ ಬರಕ್ಕೆ?
ಇಲ್ಲ ಇಲ್ಲ, ಇವಾಗಲೇ ಹೊರಡ್ತೀವಿ.
ಏನ್ ಡಿಸೈಡ್ ಮಾಡ್ಕೊಂಡ್ ಬನ್ನಿ.
ಹಾಂ.
ಈಗ ಯಾಕಂದ್ರೆ ಎಲ್ಲ ಹಾಸ್ಪಿಟ್ಲ್ ಕಳಿಸ್ಬೇಕಾಗತ್ತೆ, ಫಾರ್ಮಾಲಿಟೀಸ್ ಇರುತ್ತೆ, ಪೊಲೀಸ್ ಸ್ಟೇಷನ್ಗೆಲ್ಲ ಇನ್ಫಾರ್ಮ್ ಮಾಡ್ಬೇಕಾಗತ್ತೆ, ಫಾರ್ಮಾಲಿಟೀಸ್ ಇದೆ.
ಹಾಂ ಹಾಂ.
ನೀವು ಯಾವ್ದಕ್ಕೂ ನನಗೆ ಪಟ್ಟ ಅಂತ ಹೇಳಿದ್ರೆ, ನೀವೇನ್ ಬಾಡಿ ಎತ್ಕೊಂಡು ಹೋಗ್ತೀರಾ ಅಂದ್ರೆ ಅಲ್ಲಿಗೇನ್ ವ್ಯವಸ್ಥೆ ಬೇಕೋ ನಾನು ಮಾಡ್ತೀನಿ, ಖರ್ಚು ವೆಚ್ಚಗಳೆಲ್ಲ ಬೇಕಾದ್ರೆ ನಾನು ಕೊಡ್ತೀನಿ.
ಹಾಂ ಸರ್.
ಹಾ,
ಹಾಂ ಹಾಂ, ಹೊರಡ್ತೀವಿ ಸರ್ ಇವಾಗಲೇ.
ಏನ್ ಡಿಸೈಡ್ ಮಾಡಿ ನಂಗೆ ಹೇಳಿ.
ಹಾಂ.
ಸರಿ ಆಯ್ತು, ಬೇಗ ಬರ್ಬೇಕು. ಜನಸ್ನೇಹಿ ನಿರಾಶ್ರಿತರ ಆಶ್ರಮ, ನೆಲಮಂಗಲ, ಸೊಂಡೆಕೊಪ್ಪ.
ಹಾಂ. ಹಾಂ.